Hello friends, welcome back to Shridevi Vlogs. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ blouse ಬ್ಯಾಕ್ ನೆಕ್ ಡಿಸೈನನ್ನು ಶೇರ್ ಮಾಡ್ತಾ ಇದ್ದೀನಿ. Because ಇವಾಗ ವೆಡ್ಡಿಂಗ್ ಸೀಸನ್ ನಡೆದಿದೆ ಮತ್ತು ವೆಡ್ಡಿಂಗ್ನಲ್ಲಿ ನಾವು ದಡಿ ಇರುವ ಸೀರೆಯನ್ನು ಹೆಚ್ಚಾಗಿ ಉಟ್ಕೋತೀವಿ. ಸೊ ಆ ರೀತಿ ಸೀರೆ ಇದ್ದರೆ ಆ ರೀತಿ ಬ್ಲೌಸನ್ನು ನೀವು ಹೇಗೆ ಡಿಸೈನ್ ಮಾಡ್ಬೋದು ಅಂತ ಕೆಲವೊಂದು ಐಡಿಯಾಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಐಡಿಯಾಸ್ ನಿಮಗೆ ಇಷ್ಟ ಆದರೆ ನೀವು ಖಂಡಿತ ಈ ಡಿಸೈನನ್ನು ನಿಮ್ಮ ಬ್ಲೌಸ್ಗೆ ಅಪ್ಲೈ ಮಾಡಿ ನೋಡ್ಬೋದು. ಇವಾಗ ನಡೀರಿ ತೋರಿಸ್ತಾ ಇದ್ದೀನಿ. ಫಸ್ಟ್ blouse ಇದೆ ಯೆಲ್ಲೋ ಮತ್ತು ರೆಡ್ ಕಾಂಬಿನೇಷನ್ ಇದೆ. ಇವಾಗ ನೋಡಿ, ನಿಮ್ಮ ಹತ್ರ ಈ ರೀತಿ ಬ್ರಾಡ್ ದಡಿ ಇದ್ರೆ ನೀವು ಅದನ್ನ ಕಂಪ್ಲೀಟ್ ಆಗಿ ಕೈ ತೋಳನ್ನ ಮಾಡ್ಬೋದು. Because ಇದರಿಂದ ತುಂಬಾ ಒಂದು ರಿಚ್ ಲುಕ್ ಕೊಡುತ್ತೆ. ಮತ್ತೆ ಬ್ಯಾಕ್ ಸೈಡ್ನಲ್ಲಿ ಸಿಂಪಲ್ ಆಗಿ ನಿಮ್ಮ ಹತ್ರ ಮತ್ತೆ ಎಕ್ಸ್ಟ್ರಾ ದಡಿ ಇರಲಿಲ್ಲ ಆದ್ರೆ ನೀವು ನೋಡಿ ಈ ರೀತಿ ಗೋಲ್ಡನ್ ಲೇಸನ್ನ ಈ ರೀತಿ ರೆಡ್ ಕಲರ್ ಲೀಫ್ ಶೇಪ್ ಕೊಟ್ಟು ಅದಕ್ಕೆ ಗೋಲ್ಡನ್ ಲೇಸನ್ನ ಹಚ್ಕೋಬಹುದು. ಈ ರೀತಿ ಸಿಂಪಲ್ ಇದೆ, ಬಟ್ ತುಂಬಾನೇ ಕಲರಿಂದ ಕಲರ್ ತುಂಬಾ ರಿಚ್ ಇದೆ. ಹೀಗಾಗಿ ನಿಮ್ಮ blouse ತುಂಬಾ ಒಳ್ಳೇದು ಮತ್ತು ಚೆನ್ನಾಗಿ ಕಾಣುತ್ತೆ, ರಿಚ್ ಕಾಣುತ್ತೆ. ಸೊ ನೀವು ಈ ರೀತಿ ಡಿಸೈನನ್ನ ಮಾಡ್ಕೋಬಹುದು. ನೋಡಿ ಈ ರೀತಿ ಕಾಣುತ್ತೆ ಬ್ಯಾಕ್ ಸೈಡ್. ಇವಾಗ ಸೆಕೆಂಡ್ blouse ಬದೆ ಪಿಸ್ತಾ ಮತ್ತು ಗೋಲ್ಡನ್ ಕಲರ್ನಲ್ಲಿ. ಈ ಬ್ಲೌಸ್ನಲ್ಲಿ ಯಾವುದು ದಡಿ ಇಲ್ಲ, ಇದು ಪ್ಲೇನ್ ಇದೇ ರೀತಿ ಅರ್ಬೆ ಇದೆ. ಸೊ ಈ ರೀತಿ blouse ಇದ್ರೆ ನೀವು ಏನ್ ಮಾಡ್ಬೋದು ಅಂತ ವರಿ ಇದ್ರೆ ನೋಡಿ ಈ ರೀತಿ ಪಂಚ್ ಕೋನು ನೆಕ್ ಇಟ್ಕೊಂಡು ಅದಕ್ಕೆ ಈ ರೀತಿ ಗೋಲ್ಡನ್, ಮಾರ್ಕೆಟ್ನಲ್ಲಿ ಗೋಲ್ಡನ್ ಪೈಪಿಂಗ್ ರೆಡಿಮೇಡ್ ಸಿಗುತ್ತೆ, ತುಂಬಾನೇ ರಿಚ್ ಲುಕ್ ಕೊಡುತ್ತೆ. ಸೊ ಅದನ್ನು ರೆಡಿಮೇಡ್ ಆಗಿ ತಂದಿ ತಂದು ಈ ರೀತಿ ನೀವು ನೆಕ್ಗೆ ಅದರ ಫಿನಿಶಿಂಗ್ ಮಾಡಿದ್ರೆ ಕೂಡ ಅದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಅದು ಆದ ಮೇಲೆ ಥರ್ಡ್ ಒನ್ ಇದೆ. ಥರ್ಡ್ ಒನ್ ನೋಡಿ ಈ ರೀತಿ ತುಂಬಾನೇ ಡಿಫ್ರೆಂಟ್ ಲುಕ್ ಬಂದಿದೆ. ಈ ರೀತಿ ರೇಷ್ಮೆ ಸೀರೆ ಇದ್ರೆ, ಕಾಂಟ್ರಾಸ್ಟ್ ಕಲರ್ ಇದ್ರೆ ನೀವು ಕಾಂಟ್ರಾಸ್ಟ್ ಕಲರನ್ನ ಕೈ ತೋಳು ಇಟ್ಕೋಬಹುದು. ಆಮೇಲೆ ಕೆಳಗಡೆ ನೋಡಿ ಈ ರೀತಿ ಇದು ಲೀಫ್ ಶೇಪನ್ನು ಅಲ್ಲ ಮತ್ತು ಪಂಚ್ ಕೋನಿನೂ ಅಲ್ಲ, ಈ ರೀತಿ ಒಂದು ಸ್ವಲ್ಪ ಟ್ರಯಾಂಗಲ್ ಶೇಪ್ನಲ್ಲಿ, ಬಟ್ ಕೆಳಗಡೆ ಅದು ಟ್ರಯಾಂಗಲ್ನೂ ಅಲ್ಲ, ಈ ರೀತಿ ಶೇಪ್ನಲ್ಲಿ ನೀವು ಅದನ್ನು ಡಿಸೈನ್ ಮಾಡಿ ಕೆಳಗಡೆ ಈ ರೀತಿ ಟ್ರಯಾಂಗಲ್ ಶೇಪ್ನಲ್ಲಿ ನೋಡಿ ಒಂದು ಡಿಸೈನನ್ನು ಮಾಡಿದೆ ಮ್ಯಾಂಗೋ ಶೇಪ್ನಲ್ಲಿ. ಆ ರೀತಿ ಕೂಡ ನೀವು ಈ ಡಿಸೈನನ್ನು ಮಾಡ್ಬೋದು, ತುಂಬ ಅದು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಫೋರ್ತ್ ಒನ್ ಅಂದರೆ ನಿಮ್ಮ ಹತ್ರ ದಡಿ ಎಕ್ಸ್ಟ್ರಾ ಇದ್ದರೆ, ಈ ರೀತಿ ಬ್ರಾಡ್ ದಡಿ ಇದ್ದರೆ ಸಿಂಪಲ್ ಆಗಿ ಅದೇ ದಡಿನ ನೀವು ಡಿಸೈನ್ ಅಂತ ಯೂಸ್ ಮಾಡ್ಬೋದು. ನಿಮ್ಮ ಬ್ಯಾಕ್ ನೆಕ್ಗೆ ಅದನ್ನು ಅಟ್ಯಾಚ್ ಮಾಡಿದರೆ ಕೂಡ ಇದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ.
ಅದು ಆದಮೇಲೆ ನಿಮ್ಮ ಹತ್ರ ಯಾವುದೇ ದಡಿ ಇಲ್ಲ, ಯಾವುದೇ ಎಕ್ಸ್ಟ್ರಾ ಕಾಂಟ್ರಾಸ್ಟ್ ಅರಬೆ ಇಲ್ಲ ಅಂದರೆ ಸಿಂಪಲ್ ಆಗಿ ಸಿಂಪಲ್ ಆಗಿ ನೋಡಿ, ಇದು ತುಂಬಾ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಕೆಳಗಡೆ ಈ ರೀತಿ ಹೆಣಕೆ ಹಾಕಿದೆ. ಸೊ ಸಿಂಪಲ್ ಆಗಿ ರೌಂಡ್ ನೆಕ್ ಇಟ್ಕೊಂಡು ಕೆಳಗಡೆ ಈ ರೀತಿ ನೀವು ಪೈಪಿಂಗನ್ನು ಮಾಡಿ ಅದ್ರ ಅದ್ರ ನಡುವೆ ಕೆಳಗಡೆ ಈ ರೀತಿ ಹೆಣೆದ್ರೆ ಕೂಡ ಅದು ತುಂಬ ಒಂದು ಡಿಫ್ರೆಂಟ್ ಮತ್ತು ತುಂಬಾ ಡಿಸೆಂಟ್ ಲುಕ್ ಕೊಡುತ್ತೆ ಮತ್ತು ತುಂಬ ಡಿಫ್ರೆಂಟ್ ಕಾಣುತ್ತೆ. ಅದು ಆದ ಮೇಲೆ ಪೈಠಣಿ ಅಂತ ಮಹಾರಾಷ್ಟ್ರಿಯನ್ ಸೀರೆ ಬರುತ್ತೆ, ಅದಕ್ಕೆ ನೀವು ಈ ರೀತಿ ಡಿಸೈನ್ ಮಾಡಿದರೆ ನೀವು hundred and one percent wedding ಸೀಸನ್ನಲ್ಲಿ ಒಂದು ಡಿಫ್ರೆಂಟ್ ಲುಕ್ ಬರುತ್ತೆ. ಎಲ್ಲರೂ ನಿಮಗೆ ಕೇಳ್ತಾರೆ ಯಾವ ರೀತಿ ಈ ಡಿಸೈನನ್ನು ಮಾಡಿದ್ದೀರಿ ಅಂತ. ನೋಡಿ, ಬ್ಯಾಕ್ ನೆಕ್ ಇಲ್ಲಿಂದಾನೇ ಡಿಸೈನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ದಡಿಯನ್ನು ಮೇಲಗಡೆ ಅಟ್ಯಾಚ್ ಮಾಡಿ ಕೆಳಗಡೆ ಈ ರೀತಿ ಗೋಲ್ಡನ್ ರೆಡಿಮೇಡ್ ಪೈಪಿಂಗನ್ನು ತಂದು ಅದನ್ನು ಫಿನಿಶಿಂಗ್ ಕೊಟ್ಟು ಮತ್ತು ಕೆಳಗಡೆ ಅದೇ ದಡಿಯನ್ನು ಈ ರೀತಿ ಅಟ್ಯಾಚ್ ಮಾಡಿದೆ ಮತ್ತು ದಡಿದ ಕೈ ತೋಳು ಮಾಡಿದೆ. ಸೊ ತುಂಬಾ ಡಿಫ್ರೆಂಟ್ ಅಂತ ಅನಿಸುತ್ತೆ, ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಸೊ ಈ ಡಿಸೈನನ್ನು ನೀವು ಟ್ರೈ ಮಾಡ್ಬೋದು. ಅದು ಆದ ಮೇಲೆ ಈ ರೀತಿ ಡಿಫ್ರೆಂಟ್ ಮುತ್ತು ಲೇಸ್ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ. ಈ ರೀತಿ ಮುತ್ತು ಲೇಸನ್ನು ತಂದು ಅದನ್ನು ನೋಡಿ ಈ ರೀತಿ ಒಂದು ಓವೆಲ್ ಶೇಪ್ ಅಂತ ಅನ್ಕೋಬಹುದು, ಇಲ್ಲ ಹಂಡಿ ಶೇಪ್ ಅಂತ ಅನ್ಕೋಬಹುದು. ಆ ಹಂಡಿ ಶೇಪ್ನಲ್ಲಿ ಈ ರೀತಿ ಎರಡು ಸೈಡನ್ನು ಶೇಪ್ ಕೊಟ್ಟು ನಡು ನೀವು ದಡೆಯನ್ನು ಹಚ್ಚಿ ಈ ರೀತಿ ಆ ಪೈಪಿಂಗನ್ನು ಹಚ್ಚಿದ್ರೆ, ಲೇಸನ್ನು ಹಚ್ಚಿದ್ರೆ ಕೂಡ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಆದ ಮೇಲೆ ಸೇಮ್ ಅದೇ ಡಿಸೈನನ್ನು ಈ ರೀತಿ ಕೂಡ ನೀವು ಮಾಡಬಹುದು. ಸೀರೆನಲ್ಲಿ ಇರುವ ಎಕ್ಸ್ಟ್ರಾ ಅರ್ಬೆಯನ್ನು ತಗೊಂಡು ಅದನ್ನು ನಡು ಹಚ್ಚಿ blouse ಪೀಸನ್ನು ಈ ರೀತಿ ಡಿಫ್ರೆಂಟಾಗಿ ನೀವು ಲುಕ್ ಕೊಡಬಹುದು. ಅದು ಆದ ಮೇಲೆ ನೋಡಿ, ಮತ್ತೆ ದಡಿ ಸೀರೆ ಇದ್ದರೆ ಕೆಳಗಡೆ ಈ ರೀತಿ ಒನ್ ಒನ್ ಬೈ ಒನ್ ದಡು ದಡಿ ಮತ್ತು blouse ಪೀಸನ್ನು ಹಚ್ಚಿ ನೀವು ಬ್ಲೌಸ್ಗೆ ಒಂದು ಡಿಫ್ರೆಂಟ್ ಲುಕ್ ಕೊಡ್ಬೋದು. ಸ್ಕ್ವೇರ್ ಮೇಲಗಡೆ ಶೇಪ್ ಬರುತ್ತೆ, ಕೆಳಗಡೆ ಈ ರೀತಿ ಈಕ್ವಲ್ ಗ್ಯಾಪ್ಸನ್ನು ಬಿಟ್ಟು ಈಕ್ವಲ್ ದಡಿಯನ್ನು ತಗೊಂಡು ಈ ರೀತಿ ಒನ್ ಬೈ ಒನ್ ಅಟ್ಯಾಚ್ ಮಾಡಬೇಕು. ಮತ್ತು blouse ಪೀಸು ಆಮೇಲೆ ಕೆಳಗಡೆ ಈ ರೀತಿ ದಡಿ ತಗೊಂಡು ನೀವು ಕೈ ತೋಳನ್ನು ಈ ರೀತಿ ಮಾಡಬಹುದು. ಅದು ಆದಮೇಲೆ last but not least simple, ನಿಮ್ಮ ಹತ್ರ ಎಕ್ಸ್ಟ್ರಾ ದಡಿ ಇಲ್ಲ, ಎಕ್ಸ್ಟ್ರಾ ಏನೂ ಇಲ್ಲ, ಬಟ್ ಒಂದು ಡಿಫ್ರೆಂಟ್ ಲುಕ್ ಬೇಕಾಗಿದ್ದರೆ ಕೆಳಗಡೆ ಈ ರೀತಿ ದಡಿಯನ್ನು ಅಟ್ಯಾಚ್ ಮಾಡಿ ಬ್ಯಾಕ್ ಸೈಡ್ ಮಾಡ್ಬೋದು. ಆಮೇಲೆ ಕೈ ತೋಳ್ಕೊಳ್ಳ ಕೆಳಗಡೆ ದಡಿ ತಗೊಂಡು ಈ ರೀತಿ ಸಿಂಪಲ್ ಆಗಿ ಒಂದು ಪಂಚ್ ಕೋನಿಗಳ ಇಟ್ಕೊಂಡು ಅದಗಡೆ ಸಿಂಪಲ್ ಆಗಿ ಒಂದು ಸ್ಮಾಲ್ ಲೇಸ್ ಅಥವಾ ನಿಮ್ಮ ಹತ್ರ ಸೀರೆನಲ್ಲಿ ಎಕ್ಸ್ಟ್ರಾ ದಡಿ ಇದ್ದರೆ ಅದನ್ನು ಹಚ್ಬೋದು. ಇಲ್ಲ ನೀವು ಮಾರ್ಕೆಟ್ನಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಮತ್ತು ತುಂಬ ಅಟ್ರಾಕ್ಟಿವ್ ಲೇಸನ್ನು ಅವೈಲೇಬಲ್ ಇದೆ, ಅದನ್ನು ತಂದು ಕೂಡ ಈ ರೀತಿ ಹಚ್ಚಿದರೆ ನಿಮ್ಮ blouse ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ಕೆಲವೊಂದು ಡಿಸೈನ್ಸನ್ನು ನಾನು ನನ್ನ ಹತ್ರ ಇರುವ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಡಿಸೈನ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನ್ನಲ್ಲಿ ನನಗೆ ಖಂಡಿತ ಬರೆದು ತಿಳಿಸಿ. ಹಾಗೆ ನಿಮ್ಮ ಸೀರೆಗೆ ಇದರಲ್ಲಿ ಯಾವುದೇ ಡಿಸೈನ್ ಸೂಟ್ ಆಗ್ತಾ ಇದ್ದರೆ ನೀವು ಖಂಡಿತ ಆ ಡಿಸೈನನ್ನು ಮಾಡಿ ನೋಡಿ, ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಸೊ ಸಿಗ್ತೀನಿ ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್ ಬಾಯ್.